ನಮಸ್ಕಾರ ವೀಕ್ಷಕರೇ, Kushal Athreya Foods ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ಕಿಚಡಿ. ಜೊತೆಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಟೊಮೊಟೊ ಹಣ್ಣು, ಮತ್ತು ಈರುಳ್ಳಿ ಸ್ವಲ್ಪ ಎಲ್ಲ ಸೇರಿ ಮಿಕ್ಸಿಗೆ ಹಾಕೋಬೇಕು. ಮತ್ತು ಇದು ಜೀರಿಗೆ, ಮೆಣಸು, ಜೊತೆಗೆ ಜೀರಿಗೆ ಹಾಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಸ್ವಲ್ಪ ಜೀರಿಗೆ ಜಾಸ್ತಿ, ತುಂಬ ಜಾಸ್ತಿ ಕೂಡ, ಮೆಣಸು ಟೇಸ್ಟ್ಗೆ. ಓಕೆ, ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಟೊಮೊಟೊ ಹಣ್ಣು, ಟೊಮೊಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಇಷ್ಟನ್ನ ಗ್ರೈಂಡ್ ಮಾಡ್ಕೋಬೇಕು ನುಣ್ಣಗೆ ಪೇಸ್ಟ್. ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕು, ನೆನೆಸಿಟ್ಟಿರುವಂಥದ್ದು ಹುಣಸೆಹಣ್ಣು, ಹುಣಸೆಹಣ್ಣು ನೀರು, ಸ್ವಲ್ಪ ಬೆಲ್ಲ ಹಾಕೊಳ್ಳಿ. ಇದೆಲ್ಲ ಚೆನ್ನಾಗಿ ರುಬ್ಕೋಬೇಕು. ಈ ಥರ ಪೇಸ್ಟ್ ಮಾಡ್ಕೋಬೇಕು ಚೆನ್ನಾಗಿ ನುಣ್ಣಗೆ. ಓಕೆ, ಹೆಸರುಬೇಳೆ ಹಾಕೋಬೇಕು ನೀರಲ್ಲಿ. ಹೆಸರುಬೇಳೆ ಒಂದು ಸ್ವಲ್ಪ ಮೊಸರದಲ್ಲಿ ಹಾಕಿ ಒಂದು. ಓಕೆ, ಸಾಕು. ಎಲ್ಲ ತೊಳ್ಕೊಂಡು ಬೇಯಿಸ್ಕೋಬೇಕು ತರಕಾರಿ ಜೊತೆ. ಬೀನ್ಸು, ಎಲೆಕೋಸು, ಕ್ಯಾರೆಟು ಇಷ್ಟು ಸಣ್ಣಗೆ ಹೆಚ್ಕೊಂಡು ಅದಕ್ಕೆ ಮಿಕ್ಸಿ ಇದಕ್ಕೆ ಹಾಕೋಬೇಕು, ಕುಕ್ಕರ್ಗೆ ಹಾಕಬೇಕು. ಅದ್ರ ಜೊತೆ ಬೇಯಿಸ್ಬೇಕು ಚೆನ್ನಾಗಿ ನುಣ್ಣಗೆ. ಒಂದೆರಡು ಮೆಣಸು ಹಾಕಬೇಕು, ಒಣ ಮೆಣಸಿನ್ಕಾಯಿ ಒಂದೆರಡು ಹಾಕಬೇಕು, ಕೊರ್ಬೇವಿನ ಸೊಪ್ಪು ಹಾಕಬೇಕು ಒಂದೆರಡು ಕಡ್ಡಿ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಅರ್ಶಿನ ಹಾಕಬೇಕು, ಅರಿಶಿಣ ಸ್ವಲ್ಪ ಹಾಕಬೇಕು. ಇಷ್ಟು ಹಾಕ್ಬಿಟ್ಟು ಬೇಯಿಸ್ಬೇಕು ಚೆನ್ನಾಗಿ. ಸ್ವಲ್ಪ ಜೀರಿಗೆ ಹಾಕಬೇಕು. ಓಕೆ, ಚೆನ್ನಾಗಿ ಬೇಯಿಸ್ಬೇಕು. ಎರಡು ವಿಷಲ್ ಕುಗ್ಗಿಸ್ಕೋಬೇಕು. ಚೆನ್ನಾಗಿ ಬೆಂದಿರ್ತದೆ. ಇದನ್ನ ಕೆಳಗಡೆ ಇಳಿಸ್ಕೊಂಡು ಸ್ಮ್ಯಾಶ್ ಮಾಡಬೇಕು. ಎಲ್ಲ ನೋಡಿ ಕ್ಲೀನಾಗಿ ಬೆಂದಿರ್ತದೆ ತರಕಾರಿ ಎಲ್ಲ ನೀಟಾಗಿ ಬಂದಿರ್ತದೆ ನೋಡಿ, ಎಲ್ಲ ಎಲ್ಲ ಸಾಫ್ಟ್ ಆಗಿಬಿಟ್ಟಿರ್ತದೆ. ಇದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ನಾವು ರೈಸ್ ಕುದಿಸಿ ಇದನ್ನ ಮಿಕ್ಸ್ ಮಾಡಬೇಕು.
ತರಕಾರಿ, ಬೇಳೆ ಇದೆಲ್ಲನೂ ಕೋಟ್ ಥರ ಎಲ್ಲ ಬೆಂದು ಇದಾಗಿರ್ತದೆ. ಇದಕ್ಕೆ ಒಗ್ಗರಣೆ ಹಾಕಬೇಕು ನಾವು. ಒಗ್ಗರಣೆ ರೆಡಿ ಮಾಡಿಕೊಂಡು ಬಾಂಡೆ ಇಟ್ಟಿದ್ದೀವಿ. ಬಾಂಡೆ ಕಾಯಬೇಕು. ಒಗ್ಗರಣೆಗೆ ಎಣ್ಣೆ ಹಾಕಬೇಕು. ಈ ಥರ ಚೆನ್ನಾಗಿ ಕಾಯಬೇಕು. ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕೋಬೇಕು, ನಂದಿನಿ ತುಪ್ಪ. ಫಸ್ಟೇ ದ್ರಾಕ್ಷಿ ಗೋಡಂಬಿ ಹುರ್ಕೋಬೇಕು. ಕೆಂದು ಬಣ್ಣ ಬರುವಂಗೆ ಹುರ್ಕೋಬೇಕು. ಏಕೆಂದರೆ ಮುಂಚೆನೇ ಹುರಿದ್ಬಿಟ್ರೆ ಚೆನ್ನಾಗಿರ್ತದೆ. ಚೆನ್ನಾಗಿ ಕೆಂಪುವಾಗಿ ಹುರ್ಕೊಳ್ಳಿ. ಸಾಸಿವೆ ಹಾಕು, ಸಾಸಿವೆ, ಕಡಲೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಎರಡು ಒಣಮೆಣಸಿನ್ಕಾಯಿ, ಎರಡು ಜೀರಿಗೆ ಇಷ್ಟು ಹಾಕೊಂಡು ಬಿಡಿಸ್ಕೋಬೇಕು. ಚೆನ್ನಾಗಿ ಕೆಂಪಾಗ ಕೆಂಪಾಗಿ ಇದಾದ್ಮೇಲೆ ನಾವು ಬೇಕಿದ್ದ ಮಸಾಲೆ ಪದಾರ್ಥ ಹಾಕೋಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡು ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಕೆಂಪು ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಜೊತೆ ಟೊಮೊಟೊ ಹಾಕೋಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊ ಹಾಕೊಂಡು ಸ್ವಲ್ಪ ಅರಿಶಿನ ಹಾಕಬೇಕು, ಉಪ್ಪು ಹಾಕಬೇಕು. ಹಾಕೊಂಡು ಚೆನ್ನಾಗಿ ಬೆರೆಸ್ಕೋಬೇಕು. ನಾವು ರೆಡಿ ಮಾಡ್ಕೊಂಡಿರೋ ಮಸಾಲೆ ಹಾಕಬೇಕು. ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಮಸಾಲೆ ರೆಡಿ ಮಾಡ್ಕೋಬೇಕು. ಇದನ್ನು ಅದಕ್ಕೆ ಹಾಕಬೇಕು. ಈ ಥರ ಹಾಕೊಂಡು ಬೆರೆಸ್ಬೇಕು.
ಈ ಥರ ಕಲ್ಸ್ಕೋಬೇಕು, ಕಲ್ಸ್ಕೊಂಡು ರೆಡಿ ಮಾಡ್ಕೋಬೇಕು ಈ ಥರ. ಓಕೆ, ರೆಡಿ ಆಯಿತು. ಇದು ಭಾಳ ರುಚಿಕರವಾದ ಕಿಚಿ ಕಿಚಡಿ ರೆಡಿಯಾಗಿದೆ. ತುಂಬ ರುಚಿಯಾಗಿರ್ತದೆ ವೆಜ್ ಕಿಚಡಿ. ಇದು ದಿನಕ್ಕೂ ಮಕ್ಕಳಿಗೆ, ಸ್ಕೂಲ್ಗೆ, ದೊಡ್ಡವ್ರಿಗೆ ಯಾರು ಬೇಕಾದ್ರೂ ತಿನ್ಬೋದು. ಭಾಳ ಟೇಸ್ಟಾಗಿರ್ತದೆ. ಇದು ಮಾಡ್ಕೊಂಡು ತಿನ್ನಿ. ನಮ್ಮ Kushal Athreya Foods ನೋಡಿದ್ದಕ್ಕೆ ತುಂಬ ಸಂತೋಷ. ಮತ್ತು ಇದು ಸಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.